ಡಿಸೆಂಬರ್ 16 ರಿಂದ ಧನುರ್ಮಾಸ. ಈ ತಪ್ಪುಗಳನ್ನು ಮಾಡಿದರೆ ಕಷ್ಟ ತಪ್ಪಿದ್ದಲ್ಲ. ಸತ್ಯ ತಿಳಿಯಿರಿ. ಕಾರ್ತಿಕ ಮಾಸ ಮುಗಿದ ನಂತರ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಧನುರ್ಮಾಸದಲ್ಲಿ ಅನೇಕರು ಪೂಜೆಯನ್ನು ಮಾಡುತ್ತಾರೆ. ಧನುರ್ಮಾಸದಲ್ಲಿ ಯಾವ ನಿಯಮಗಳನ್ನು ಅನುಸರಿಸಬೇಕು ಮತ್ತು ಯಾವ ತಪ್ಪುಗಳನ್ನು ಮಾಡಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಧನುರ್ಮಾಸದಲ್ಲಿ ಮುಂಜಾನೆ ಮನೆಯನ್ನು ಶುಚಿಗೊಳಿಸುವುದು ಮತ್ತು ದೀಪವನ್ನು ಪೂಜಿಸುವುದರಿಂದ ಮಹಾಲಕ್ಷ್ಮಿಯ ಅನುಗ್ರಹವು ದೊರೆಯುವುದರಿಂದ ಹಣದ ಕೊರತೆಯಾಗುವುದಿಲ್ಲ. ಧನುರ್ಮಾಸದಲ್ಲಿ ವಧುವರರ ಯಾವುದೇ ವಿವಾಹ ಕಾರ್ಯಗಳು, ನಿಶ್ಚಿತಾರ್ಥಗಳು, ವಿವಾಹಗಳನ್ನು ಮಾಡಬೇಡಿ. ಅದರಲ್ಲೂ ಮನೆ ನಿರ್ಮಾಣ, ಮನೆ ಖರೀದಿ, ಹೊಸ ಗೃಹ ಪ್ರವೇಶ ಮಾಡಬಾರದು. ಮತ್ತೊಂದೆಡೆ ಯಾವುದೇ ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಅನೇಕ ಅಪಾಯಗಳನ್ನು ಎದುರಿಸಬೇಕಾಗುತ್ತದೆ. ಏಕೆಂದರೆ ಈ ಸಮಯದಲ್ಲಿ ಸೂರ್ಯನು ದುರ್ಬಲನಾಗಿರುತ್ತಾನೆ. ಈ ಕಾರಣಕ್ಕಾಗಿಯೇ ಶುಭ ಕಾರ್ಯಗಳನ್ನು ಕೈಗೊಳ್ಳಬಾರದು. ಧನುರ್ಮಾಸದಲ್ಲಿ ಪೂರ್ಣ ವೈಭವದಿಂದ ಹುಟ್ಟುಹಬ್ಬವನ್ನು ಆಚರಿಸಬೇಡಿ. ಅನೇಕ ಜನರು ತಮ್ಮ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುತ್ತಾರೆ. ಆದರೆ ಈ ಧನುರ್ಮಾಸದಲ್ಲಿ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಬಾರದು ಎನ್ನುತ್ತಾರೆ ಪಂಡಿತರು. ಧನುರ್ಮಾಸದಲ್ಲಿ ನದಿಗಳಲ್ಲಿ ಪುಣ್ಯಸ್ನಾನ ಮಾಡುವುದು ಮತ್ತು ಶ್ರದ್ಧಾಭಕ್ತಿಯಿಂದ ಸೂರ್ಯನನ್ನು ಪೂಜಿಸುವುದು ಒಳ್ಳೆಯದು ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ಧನುರ್ಮಾಸದಲ್ಲಿ ಗೋವನ್ನು ಪೂಜಿಸುವುದರಿಂದ ಮುಕೋಟಿ ದೇವತೆಗಳ ಆಶೀರ್ವಾದ ದೊರೆಯುತ್ತದೆ. ಇದು ನಿಮ್ಮ ಮನೆಯಲ್ಲಿ ಸಂತೋಷವನ್ನು ತರುತ್ತದೆ. ಭವಿಷ್ಯದಲ್ಲಿ ಅನೇಕ ವಿಷಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಹಿಂದೂ ಪುರಾಣಗಳಲ್ಲಿ ಹೇಳಿರುವ ಪ್ರಕಾರ ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಿದರೆ ಅದು ಶುಭ ಸೂಚನೆ ಆಗಿರುವುದಿಲ್ಲವುದಿಲ್ಲ. ಇದರಿಂದ ನಿಮ್ಮ ಮನೆಯಲ್ಲಿ ಅಶುಭ ಘಟನೆಗಳು ಸಂಭವಿಸಬಹುದು ಎಂದು ವೈದಿಕರು ಹೇಳುತ್ತಾರೆ. ಅದಕ್ಕಾಗಿಯೇ ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಧನುರ್ಮಾಸದಲ್ಲಿ ಮನೆಯನ್ನು ಬದಲಾಯಿಸಬಾರದು. ಬಾಡಿಗೆ ಮನೆಯಲ್ಲಿ ವಾಸಿಸುವವರು ಧನುರ್ಮಾಸದಲ್ಲಿ ಬೇರೆ ಮನೆಗೆ ಹೋಗಬಾರದು. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಅನೇಕ ತೊಂದರೆಗಳು ಬರುತ್ತದೆ. ಮನೆಯ ಮುಖ್ಯ ಬಾಗಿಲು ಶಕ್ತಿಯುತವಾಗಿದೆ ಎಂದು ಹೇಳಲಾಗುತ್ತದೆ. ಈ ಮುಖ್ಯ ಬಾಗಿಲಿನ ಮೂಲಕವೇ ಲಕ್ಷ್ಮೀ ದೇವಿಯು ಮನೆಗೆ ಪ್ರವೇಶಿಸುತ್ತಾಳೆ. ಆದ್ದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಖ್ಯ ಬಾಗಿಲನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಹೀಗೆ ಮಾಡಿದರೆ ನಿಮಗೆ ಹಣದ ಕೊರತೆ ಇರುವುದಿಲ್ಲ. ಆರ್ಥಿಕ ಲಾಭವನ್ನು ಪಡೆಯಲು ನೀವು ಮುಖ್ಯ ಬಳಿ ಲಕ್ಷ್ಮೀ ದೇವಿಯ ಚಿತ್ರವನ್ನು ಇಡಬಹುದು. ಇದು ತುಂಬಾ ಪ್ರಯೋಜನಕಾರಿಯಾಗಿದೆ. ಇದರಿಂದಾಗಿ ಮನೆಯು ಯಾವಾಗಲೂ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಕೂಡಿರುತ್ತದೆ. ಧನುರ್ಮಾಸದಲ್ಲಿ ಮನೆಯ ಈಶಾನ್ಯ ಮೂಲೆಯಲ್ಲಿ ಗಂಗಾಜಲವನ್ನು ಚಿಮುಕಿಸುವುದು ಕೂಡ ಮನೆಗೆ ಸಂಪತ್ತನ್ನು ತರುತ್ತದೆ. ಹಾಗೆಯೇ ಪ್ರತಿ ಗುರುವಾರದಂದು ಲಕ್ಷ್ಮೀ ದೇವಿಯ ಮುಂದೆ ದೀಪವನ್ನು ಹಚ್ಚುವುದು ಮತ್ತು ಕನಕಧಾರಾ ಸ್ತೋತ್ರವನ್ನು ಪಠಿಸುವುದು ಕೂಡ ಮನೆಗೆ ಸಮೃದ್ಧಿಯನ್ನು ತರುತ್ತದೆ. 5 ವೀಳ್ಯದೆಲೆಗಳಲ್ಲಿ 5 ಲವಂಗವನ್ನು ಕಟ್ಟಿ ಲಕ್ಷ್ಮೀ ದೇವಿಗೆ ಅರ್ಪಿಸಿ, ಆ ವೀಳ್ಯದೆಲೆಗಳನ್ನು ದಾರಕ್ಕೆ ಕಟ್ಟಿ ಮನೆಯ ಪೂರ್ವ ದಿಕ್ಕಿಗೆ ನೇತು ಹಾಕಿದರೆ ಮನೆಗೆ ಐಶ್ವರ್ಯ, ಸುಖ, ಸಂತೋಷವಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಧನುರ್ಮಾಸದಲ್ಲಿ ಪ್ರತಿದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಮತ್ತು ವಿಷ್ಣುವನ್ನು ಪೂಜಿಸಿ. ವಿಷ್ಣುವನ್ನು ಪೂಜಿಸುವ ಮೊದಲು ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ವಿಷ್ಣುವಿನ ಮೂರ್ತಿಯ ಮುಂದೆ ಪೂಜೆಯನ್ನು ಮಾಡಿ.
ವಿಷ್ಣುವನ್ನು ಆರಾಧಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಪೂಜೆಯ ಸಮಯದಲ್ಲಿ ವಿಷ್ಣುವನ್ನು ಮೆಚ್ಚಿಸಲು ಹಳದಿ ಬಟ್ಟೆ ಮತ್ತು ಕೆಂಪು ಬಟ್ಟೆಗಳನ್ನು ಧರಿಸಬೇಕು. ಹಳದಿ ಮತ್ತು ಕೆಂಪು ಬಟ್ಟೆಗಳನ್ನು ಧರಿಸಿ ಪೂಜಿಸುವ ವ್ಯಕ್ತಿಗೆ ವಿಷ್ಣುವಿನ ಕೃಪೆಯೂ ಸಿಗುತ್ತದೆ, ಏಕೆಂದರೆ ಕೆಂಪು ಮತ್ತು ಹಳದಿ ವಿಷ್ಣುವಿನ ನೆಚ್ಚಿನ ಬಣ್ಣಗಳು. ಧಾರ್ಮಿಕ ಗ್ರಂಥಗಳ ಪ್ರಕಾರ ಕೆಂಪು ಮತ್ತು ಹಳದಿ ಬಟ್ಟೆಗಳನ್ನು ಧರಿಸಿ ಮತ್ತು ಹಣೆಯ ಮೇಲೆ ಹಳದಿ ತಿಲಕವನ್ನು ಧರಿಸಿ ವಿಷ್ಣುವನ್ನು ಪೂಜಿಸುವುದು ಯಾವಾಗಲೂ ವಿಷ್ಣುವಿನ ಆಶೀರ್ವಾದವಾಗಿದೆ. ಧನುರ್ಮಾಸದಲ್ಲಿ ವಿಷ್ಣುವಿನ ಕೃಪೆಗೆ ಪಾತ್ರರಾಗಲು ಆಲದ ಮರದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಹೀಗೆ ಮಾಡುವುದರಿಂದ ಭಗವಂತನ ಕೃಪೆ ನಿಮ್ಮ ಮೇಲಿರುತ್ತದೆ. ಇದಲ್ಲದೆ ಮನೆಯಲ್ಲಿನ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ವಿಷ್ಣುವಿನ ಆಶೀರ್ವಾದಕ್ಕಾಗಿ ಬಾಳೆ ಮರವನ್ನು ಪೂಜಿಸುವುದು ಮಂಗಳಕರವೆಂದು ಹೇಳಲಾಗುತ್ತದೆ. ನೀವು ವಿಷ್ಣುವನ್ನು ಪೂಜಿಸಿದರೆ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಹೊಂದುತ್ತೀರಿ ಎಂದು ಹಿಂದೂ ಪುರಾಣಗಳಲ್ಲಿ ಹೇಳಲಾಗಿದೆ. ವಿಷ್ಣುವಿಗೆ ಪ್ರಾಣಿಗಳೆಂದರೆ ತುಂಬಾ ಇಷ್ಟ. ವಿಷ್ಣುವನ್ನು ಪೂಜಿಸಿದ ನಂತರ ಯಾವುದೇ ಪ್ರಾಣಿ ಅಥವಾ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದು ತುಂಬಾ ಮಂಗಳಕರವೆಂದು ನಂಬಲಾಗಿದೆ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿ ಸಂತೋಷಗೊಳ್ಳುತ್ತಾಳೆ. ಅಲ್ಲದೆ ಮನೆಯಲ್ಲಿ ಯಾವಾಗಲೂ ಹಣಕಾಸಿನ ಸಮಸ್ಯೆಗಳನ್ನು ತಪ್ಪಿಸಲಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಸಂಪತ್ತನ್ನು ಪಡೆಯಲು ಜಾತಕ ಬಲಕ್ಕಾಗಿ ಗುರುವಾರ ಸ್ನಾನದ ನೀರಿನಲ್ಲಿ ಚಿಟಿಕೆ ಅರಿಶಿನದಿಂದ ಸ್ನಾನ ಮಾಡಬೇಕು. ಈ ಜ್ಯೋತಿಷ್ಯ ಪರಿಹಾರವನ್ನು ಮಾಡುವುದರಿಂದ ನಿಮಗೆ ಒಳ್ಳೆಯ ಫಲಿತಾಂಶಗಳು ಸಿಗುತ್ತವೆ. ಜೀವನವು ಸಂತೋಷ ಮತ್ತು ಅದೃಷ್ಟದಿಂದ ಕೂಡಿರುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಪಂಚಾಂಗದ ಪ್ರಕಾರ ವರ್ಷವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಉತ್ತರಾಯಣ ಪುಣ್ಯಕಾಲ, ದಕ್ಷಿಣಾಯನ ಪುಣ್ಯಕಾಲ. ನಮಗೆ ಒಂದು ವರ್ಷ, ದೇವತೆಗಳಿಗೆ ಒಂದು ದಿನ. ಮಾರ್ಗಶಿರ ಮಾಸವು ದಕ್ಷಿಣಾಯನ ಶುಭಕಾಲದಲ್ಲಿ ಬರುತ್ತದೆ. ದೇವತೆಗಳಿಗೆ ಉತ್ತರಾಯಣ ಪುಣ್ಯಕಾಲದ ಪ್ರಾತಃಕಾಲ ಮತ್ತು ರಾತ್ರಿ ದಕ್ಷಿಣಾಯನ ಪುಣ್ಯಕಾಲ. ಹಾಗಾಗಿ ಈ ತಿಂಗಳ ರಾತ್ರಿ ಮುಗಿಯುತ್ತದೆ. ಹಾಗಾಗಿ ಇದನ್ನು ಬ್ರಾಹ್ಮಿ ಮುಹೂರ್ತ ಎಂದು ಕರೆಯುತ್ತೇವೆ. ಈ ಮಾಸವು ಬ್ರಹ್ಮ ಮುಹೂರ್ತದ ಸಮಯವಾದ್ದರಿಂದ ಈ ಮಾಸದಲ್ಲಿ ಶರೀರದ ಚಿಂತೆಯನ್ನು ಬಿಟ್ಟರೆ ಮದುವೆ, ನಾಮಕರಣ, ಮನೆ ಖರೀದಿ ಇತ್ಯಾದಿಗಳು ಇಲ್ಲದ ಕಾರಣ ಈ ಮಾಸವನ್ನು ಶೂನ್ಯ ಮಾಸವೆಂದು ಪರಿಗಣಿಸಲಾಗಿದೆ. ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರಗಳು ತುಂಬಾ ಶಕ್ತಿಯುತವಾದದ್ದು. ಏಕೆಂದರೆ ಈ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರಗಳನ್ನು ಲಕ್ಷ್ಮೀ ವಾರಗಳಾಗಿ ಭಾವಿಸುತ್ತಾರೆ. ಈ ತಿಂಗಳಿನಲ್ಲಿ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ಧನಲಾಭ ಆಗುತ್ತದೆ. ಅಂತಹ ಶಕ್ತಿ ಲಕ್ಷ್ಮೀವಾರಗಳಿಗೆ ಇರುತ್ತದೆ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರಗಳಲ್ಲಿ ಲಕ್ಷ್ಮೀದೇವಿಯನ್ನು ಹೇಗೆ ಪೂಜಿಸಬೇಕು, ಎಷ್ಟು ವಾರಗಳು ಪೂಜಿಸಬೇಕು, ಪಾಲಿಸಬೇಕಾದ ನಿಯಮಗಳು ಏನು ಎಂದು ತಿಳಿಯೋಣ. ಈ ಮಾರ್ಗಶಿರ ಮಾಸದಲ್ಲಿ ಒಟ್ಟು 4 ಗುರುವಾರಗಳು ಇದೆ. ಈ 4 ಗುರುವಾರಗಳಲ್ಲಿ ಲಕ್ಷ್ಮೀ ವ್ರತವನ್ನು ಆಚರಿಸುವವರಿಗೆ ದೀರ್ಘ ಸುಮಂಗಳಿ, ಸೌಭಾಗ್ಯಪತಿಯ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತದೆ. ನಿಮ್ಮ ಆದಾಯ ಹೆಚ್ಚಾಗಿ ಧನವಂತರಾಗುವ ಅವಕಾಶ ಇರುತ್ತದೆ. 4 ಗುರುವಾರಗಳು ಪೂಜೆ ಮಾಡಲು ಸಾಧ್ಯವಿಲ್ಲ ಅಂದರೆ ಕನಿಷ್ಠ ಯಾವುದಾದರೂ ಒಂದು ಗುರುವಾರ ಲಕ್ಷ್ಮೀದೇವಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಪೂಜೆ ಮಾಡಿದರೆ ದೇವರ ಕೃಪೆ ನಿಮ್ಮ ಮೇಲೆ ಇರುತ್ತದೆ.
ಮೊದಲನೇ ಗುರುವಾರ ಪೂಜೆ ಮಾಡುವವರು ಪೊಂಗಲ್ ಅನ್ನು ದೇವರಿಗೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಡಿಸೆಂಬರ್ 12ನೇ ತಾರೀಕು ಎರಡನೇ ಗುರುವಾರ ಅವಲಕ್ಕಿಯನ್ನು ನಿವೇದಿಸಬೇಕು. ಡಿಸೆಂಬರ್ 19ನೇ ತಾರೀಕು ಗುರುವಾರ ಪರಮಾನ್ನವನ್ನು ನಿವೇದಿಸಬೇಕು. ಡಿಸೆಂಬರ್ 26ನೇ ತಾರೀಕು ನಾಲ್ಕನೇ ಗುರುವಾರ ಕೊನೆಯ ಗುರುವಾರ ಲಕ್ಷ್ಮೀ ಗುರುವಾರದ ದಿನ. ಈ ದಿನ ಪೂಜೆಯಲ್ಲಿ ನೈವೇದ್ಯವಾಗಿ ವಡೆಯನ್ನು ನಿವೇದಿಸಬೇಕು. ಗುರುವಾರದ ದಿನ ಸೂರ್ಯೋದಯಕ್ಕೆ ಮೊದಲೇ ಎದ್ದು ತಣ್ಣೀರಿನಿಂದ ತಲೆಸ್ನಾನ ಮಾಡಿ ಮನೆಯೆಲ್ಲ ಅರಿಶಿಣದ ನೀರನ್ನು ಚೆಲ್ಲಿ ಮನೆಯ ಹೊಸ್ತಿಲಿಗೆ ಅರಿಶಿಣ ಹಚ್ಚಿ ಮನೆಯ ಬಾಗಿಲಿಗೆ ಮಾವಿನ ತೋರಣಗಳನ್ನು ಕಟ್ಟಿ ಮನೆಯ ಮುಂದೆ ರಂಗೋಲಿ ಹಾಕಿ ಪ್ರತಿ ಗುರುವಾರ ಮನೆಯ ಮುಂದೆ ಅಂದವಾಗಿ ತಯಾರಿಸಿ. ಆಗಲೇ ನಿಮ್ಮ ಮನೆಯೊಳಗೆ ಲಕ್ಷ್ಮೀದೇವಿ ಹೆಜ್ಜೆ ಇಡುತ್ತಾಳೆ. ನಂತರ ಪೂಜೆ ಮನೆಯನ್ನು ಸಹ ಶುಭ್ರ ಮಾಡಿ ದೇವರ ಮುಂದೆ ರಂಗೋಲಿ ಹಾಕಿ ಪೂಜೆಗೆ ಸಿದ್ಧ ಮಾಡಿಕೊಳ್ಳಬೇಕು. ಮಾರ್ಗಶಿರ ಮಾಸದಲ್ಲಿ ಮನೆಯಲ್ಲಿ ಪೂಜೆ ಮಾಡುವವರು ಮನೆಯಲ್ಲಿ ತಪ್ಪದೇ ಅಕ್ಷತೆಕಾಳನ್ನು ಇಟ್ಟುಕೊಳ್ಳಬೇಕು. ಹಾಗೆಯೇ ಒಂದು ಚಿಕ್ಕ ಆಮೆಯ ವಿಗ್ರಹವನ್ನು ತಂದುಕೊಂಡು ನಿಮ್ಮ ಪೂಜೆ ಮನೆಯಲ್ಲಿ ಇಟ್ಟುಕೊಳ್ಳಿ. ಆಮೆ ಅಂದರೆ ವಿಷ್ಣು ಸ್ವರೂಪ. ಇದರಿಂದ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಇನ್ನು ಮಾರ್ಗಶಿರ ಮಾಸದಲ್ಲಿ ಮುಖ್ಯವಾಗಿ ಒಂದು ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಲಕ್ಷ್ಮೀದೇವಿಯ ಫೋಟೋವನ್ನಾಗಲಿ ತಂದು ದೇವರ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ಲಕ್ಷ್ಮೀದೇವಿ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಇರುತ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಮಾತೆಯೇ ನಮಃ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿ. ದೇವರು ನಿಮಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.